Audio Jungle.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಮೈಸೂರಿನಲ್ಲಿ ಇರ್ತಕ್ಕಂಥ ಬೃಹತ್ ಆಸ್ಪತ್ರೆ, ಇ ಎಸ್ I ಆಸ್ಪತ್ರೆ.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ರೈತರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿರುವ ರಾಗಿಯ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು, ರೈತರ ಸಂಕಷ್ಟಕ್ಕೆ ಸರ್ಕಾರ ಹಾಗೂ ಅಧಿಕಾರಿಗಳು ನೆರವಾಗಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು.
ಕಾರ್ಮಿಕರಿಗೆ ಅಂತಾನೆ ಸರ್ಕಾರ ಕಾನೂನುಬದ್ಧವಾಗಿ, ನಿಯಮಬದ್ಧವಾಗಿ, ಸಂವಿಧಾನಬದ್ಧವಾಗಿ ನೂರಾರು ಕೋಟಿ ವ್ಯಯ ಮಾಡಿ ಇ ಎಸ್ I ಆಸ್ಪತ್ರೆ ಕಟ್ಟಿದ್ದಾರೆ. ಈ ಇ ಎಸ್ I ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ, ಸ್ಟ್ರೋಕ್ ಆಗಿದೆ ಅಂತವ್ರಿಗೆ ಕರೆಕ್ಟಾಗಿ ವೀಲ್ ಚೇರ್ಗಳಿಲ್ಲ,
ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಆರ್ಗೌಡ, ಪೆಂಜಳ್ಳಿ ನಾಗರಾಜೇಗೌಡ, ಯುವ ಘಟಕದ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ರಫಿ ಉಲ್ಲಾ, ಹುಣಸೂರು ತಾಲೂಕು ಅಧ್ಯಕ್ಷರಾದ ಜಯರಾಮೇಗೌಡ, ದೊಡ್ಡನೇರಳೆ ವಾಸು, ಬೆಟ್ಟದಪುರ ಕುಮಾರ್, ಮಂಜು ಶಂಕರೇಗೌಡ, ಆನಂದ್ ನಗರದ ಸುರೇಶ್ ಶೆಟ್ಟಿ, ಬಿಳಿಕೆರೆಯ ಅಧ್ಯಕ್ಷರಾದ ಮರಿಸ್ವಾಮಿ ನಾಯಕ ಹಾಗೂ ಇರ್ಫಾನ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮತ್ತೆ ಶೌಚಾಲಯಗಳು, ಉನ್ನತವಾದಂಥ ಶೌಚಾಲಯಗಳಿಲ್ಲ. ಔಷಧಿಗಳಲ್ಲಿ ಮುಖ್ಯವಾಗಿ ಆ ಯಾವ ಔಷಧಿ ಬೇಕು, ಬಿ ಪಿ ಶುಗರ್ ಮಾತ್ರೆಗಳು, ಮತ್ತೆ ಏನು ಸ್ಟ್ರೋಕ್ ಆಗಿರ್ತದೆ, ಸ್ಟ್ರೋಕ್ ಸಂಬಂಧಪಟ್ಟಂತ ಆಸ್ಪತ್ರೆಗಳಲ್ಲಿ ಸಂಬಂಧಪಟ್ಟಂತ ವೈದ್ಯರು ಏನಿದ್ದಾರೆ ಅವ್ರು ಬರೆಯುವಂಥ ಔಷಧಿಗಳಲ್ಲಿ ಯಾವ ಬೆಲೆ ಬಾಳುವಂಥ ಔಷಧಿಗಳು ಹೊರಗಡೆ ತಗೊಳ್ಳಿ ಅಂತ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಜನಗಳಿಗೆ. ಇಲ್ಲಿ ಬರ್ತಕ್ಕಂಥವ್ರು ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲಾ ರೀತಿ ಎಲ್ಲಾ ವೃತ್ತಿಯಲ್ಲೂ ಕೆಲಸ ಮಾಡುವಂತ ಕಾರ್ಮಿಕರು ಸ್ವಂತ ದುಡ್ಡಲ್ಲಿ ಹೊರಗಡೆ ತಗೊಂಡ ಮೇಲೆ ಅವ್ರು ಏನಕ್ಕೆ ಇ ಎಸ್ I ಮಾಡಿಸ್ಬೇಕು? ಈ ಸಂಬಂಧಪಟ್ಟಂತ ಎಂ ಎಲ್ ಎಗಳು ಯಾರು? ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಸದಸ್ಯರು ಯಾರು? ಎಂ ಪಿ ಯಾರು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ ತವರು ಜಿಲ್ಲೆ ಇದು. ನೋಡಿ, ಬಿ ಪಿ ಮಾತ್ರೆ ಇಲ್ಲ, ಸ್ಟ್ರೋಕ್ ಆಗಿರ್ತಕ್ಕಂಥ ಮಾತ್ರೆಗಳಿಲ್ಲ ಅಂತಂದ್ರೆ ಇವತ್ತು ನಾನು ಸೂಪರಿಂಟೆಂಟು ವರದರಾಜ್ ಅವರು ಫೋನ್ ಮಾಡಿ ಮಾತಾಡಿದೆ. ಅವರು ಮೂರ್ ತಿಂಗಳಾಗಿದೆ ಸರ್, ನಾವು ಸರ್ಕಾರಕ್ಕೆ ಮನವಿ ಮಾಡಿ ಮೂರ್ ತಿಂಗಳಾಗಿದ್ರು ಬಂದಿಲ್ಲ. ಇವತ್ತೊಂದು ಮುಖ್ಯವಾದಂತ ಸಭೆಯಲ್ಲಿದ್ದೇವೆ, ಸಂಜೆ ಐದು ಗಂಟೆ ಮೇಲೆ ಮಾಡಿ ಅಂದ್ರು. ಇಲ್ಲಿರ್ತಕ್ಕಂಥ ಇಲ್ಲಿ ಇನ್ಚಾರ್ಜ್ ಏನು ವಹಿಸ್ಕೊಂಡಿದ್ರೆ ಇವ್ರಿಗೂ ಹೋಗಿ ಮಾತಾಡಿದ್ರೆ ನಾವೇನು ಮಾತಾಡಕ್ಕಾಗಲ್ಲ ಸರ್, ನಾವು ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಕ್ಕಾಗಲ್ಲ, ನೀವೇ ಮಾತಾಡ್ಬೇಕಾಗತ್ತೆ ಅಂದ್ರು. ನಾವ್ ಎರಡ್ ಮೂರ್ ಸಾರಿ ಬಂದು ವಾರ್ನಿಂಗ್ ಮಾಡಿದೀವಿ, ನಿಮ್ಗೆ ಏನಾದ್ರು ಸಮಸ್ಯೆ ಆದ್ರೆ ನಮ್ಮಂತ ಕನ್ನಡ ಪರ ಹೋರಾಟಗಾರರು ಸಹಾಯ ಪಡ್ಕೊಳ್ಳಿ. ದೊಡ್ಡ ದೊಡ್ಡ ಅಧಿಕಾರಿಗಳು ಏನು ವೇದಿಕೆಗಳ ಮೇಲೆ ಅಂಡ ಪಿಂಡ ಬ್ರಹ್ಮಾಂಡ ಅಂತ ಭಾಷಣ ಬಿಗಿತಿರೋ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ ಚೀಮಾರಿ ಹಾಕಿ ಮಾನ ಮರ್ಯಾದೆ ತೆಗೆದು ಕೆಲಸ ಮಾಡ್ಸೋಣ ಅಂತ ಹೇಳ್ತೀವಿ. ಆದ್ರೂ ಸಹ ಇವರು ಶಕ್ತಿ ಮೀರಿ ಕೆಲಸ ಮಾಡಲ್ಲ. ನಾವು ಮಾತಾಡಕ್ ಆಗಲ್ಲ ಸರ್, ಇದು ನಾವು ನಾವು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡಕ್ಕಾಗಲ್ಲ ಅಂತಾರಲ್ಲ, ಏನೋ ಮಾಡೋಕ್ಕಾಗದೆ ಸಾರ್ವಜನಿಕರಿಗೆ ಆ ಸಮಸ್ಯೆದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅನುಕೂಲ ಆಗದಿದ್ಮೇಲೆ ಐವತ್ತು ಸಾವಿರ, ಒಂದ್ ಲಕ್ಷ, ಎರಡು ಲಕ್ಷ ಪುಕ್ಕಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಏನಕ್ಕೆ ಕೂತಿದ್ದಾರೆ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ರಾಜೀನಾಮೆ ಕೊಟ್ಬಿಟ್ಟು ಯಾವ್ದೋ ಥಿಯೇಟರ್ ಮುಂದೆ ಯಾವ್ದು ಕೈಯಲ್ಲಿ ಕಡಲೆಕಾಯಿ ಸೌತೆಕಾಯಿ ಮಾರ್ಕೊಂಡು ಜೀವನ ಮಾಡ್ರಿ, ಪುಕ್ಸಟ್ಟೆ ಸಂಬಳ ಏನಕ್ಕೆ ಬರೀ ಪಡಿತಾ ಇದ್ದೀರಾ? ನಿಮಗೆ ನಾಚಿಕೆ ಇಲ್ಲ ಅಂದ್ರೆ ಸಂವಿಧಾನ ಬದ್ಧ ವಿರೋಧಿ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಈ ಕೂಡಲೇ ಇ ಎಸ್ I ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡಬೇಡಿ. ನೊಂದವ್ರಿಗೆ ನೀವು ಆಶ್ರಯ ಆಗದಿದ್ಮೇಲೆ, ಸರ್ಕಾರಕ್ಕೆ ಒತ್ತಡ ಹೇರ್ದಿದ್ಮೇಲೆ ಆ ಹೇಳಿ ಅಧಿಕಾರ ಯಾತಿಗ್ ಬೇಕು ಇವ್ರಿಗೆ? ಹಿರಿಯ ನಾಗರಿಕರಿಗೆ ಸ್ಟ್ರೋಕ್ ಆಗಿರೋರ್ಗೆ ಔಷಧಿ ಇಲ್ಲ, ಹಿರಿಯ ನಾಗರಿಕರಿಗೆ ಬಿ ಪಿ ಶುಗರ್ ಮಾತ್ರೆಗಳಿಲ್ಲ, ಎಲ್ಲ ಮಾತ್ರೆಗಳು ಹೊರಗಡೆ ತಗೊಳ್ಳಿ ಅಂದ್ರೆ ಹೊರಗಡೆ ತಗೊಳ್ಳಿ ಇವ್ರು ತಗೊಂಡು ಔಷಧಿ ಸ್ಲಿಪ್ ಕೊಡಿ ದುಡ್ಡು ಕೊಡ್ತಾರೆ ಅಂತಾರೆ, ಅದು ತಿಂಗಳಗಟ್ಲೆ ಮಾಡ್ತಾರೆ. ಅದಕ್ಕೆ ಇಲ್ಲ ಸಲದ ಪ್ರಶ್ನೆಗಳು ಕೇಳ್ತಾರೆ, ಜನ ತತ್ತರಿಸಿ ಹೋಗ್ಬಿಡ್ತಾರೆ. ಇಲ್ಲಿಗೆ ಬಂದು ತೋರ್ಸ್ಕೊಂಡು ಅವ್ರ ಜೀವ ಅವ್ರ ವೃತ್ತಿಲಿ ಕಾರ್ಯನಿರತರು ಆಗದೆ ಅವ್ರ ಸಮಸ್ಯೆ ಆಗಿದೆ. ಇದೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು. ಮೈಸೂರು ನಗರದಲ್ಲಿ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳಿದಂಥ ನಗರದಲ್ಲಿ ಎಂತೆಂಥ ಏರಿಯಾ ಅಧಿಕಾರಿಗಳು, ಎಂತೆಂಥ ಅನಬಾಕ ರಾಜಕಾರಣಿಗಳಿದ್ದಾರೆ. ತುಂಬಾ ನೋವಾಗ್ತಾ ಇದೆ. ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಇಂಥ ಘಟನೆಗಳನ್ನ ನಾವು ತೀವ್ರವಾಗಿ ಖಂಡಿಸೋದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೀವಿ.